ಸಂಗಮನಾಥರು ನನ್ನ ಗುರುಗಳು ಇಡೀ ಭೂಲೋಕವನ್ನು ಉದ್ಧಾರ ಮಾಡುವ ಸಲುವಾಗಿ ಭೂಲೋಕಕ್ಕೆ ಬಂದಾರ ಅವರು ಅಂತೇಳಿ ಸಂಗಮನಾಥರನ್ನು ಅಲ್ಲಿಂದ ಅಗದಿ ಒಂದು ಅದ್ಧೂರಿಯಾಗಿ ಪಲ್ಲಕ್ಕಿಯಲ್ಲಿ ಮೆರವಣಿಗೆಯ ಮುಖಾಂತರ ಅಗದಿ ಒಂದು ಗಂಟೆ ಜಾಂಗುಟಿ ವಾದ್ಯ ಮೇಳಗಳೊಂದಿಗೆ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡ್ತಾ ರಾಜಮನೆಗೆ ಅನುಭವ ಮಂಟಪಕ್ಕೆ ಕರೆತರ ತರ್ತಾರ. ಅವಾಗ ಕೊಂಡಿ ಮಂಚನ್ರು ಆಗಮಿಸ್ತಾರೆ. ಏನ್ರಿ ಬಸವಣ್ಣ ನಿಮ್ಮ ಮಂತ್ರಿ, ಅವ ಮಾಡಿದ್ದೆ ಅವನ ಕೆಲಸ ಏನು? ಅವ ಯಾರು ಹುಚ್ಚು ಬಂದಾನ ಸಂಗಮನಾಥಂತ ಮುಗ್ಧತ್ತ ಅಲ್ಲಿ ಹೊರಗಡೆ ಹೋದಾಗ ಬೈರ ದೇಶಕ್ಕೆ ಸಂಡಾಸ್ಕ್ ಹೋದಲ್ಲಿ ಪೂಜೆ ಮಾಡ್ಕೊಂಡತ್ತ, ಹೀಗೆಲ್ಲ ಒಂದು ಅಶ್ಲೀಲವಾಗಿರ್ತಕ್ಕಂಥ ಕಾರ್ಯಗಳನ್ನ ನಾವು ಮಾಡ್ಯಾನ. ವೇಶ್ಯರ ಮನೆಗೆ ಹೋಗಿ ಬಂದಾನ. ಅವನನ್ನು ಇವ್ರು ಪಲ್ಲಕ್ಕಿ ಒಳಗೆ ಮೆರವಣಿಗೆ ಮಾಡ್ಲಕತ್ಯಾರ, ಇದು ನಿಮಗೆ ಸರಿ ಅನಿಸ್ತತೇನ್ರಿ ರಾಜರ ಅಂತೇಳಿ ಕೊಂಡಿ ಮಂಚಣ್ಣಗಳು ಹೋಗಿ ಬಿಜ್ಜಳ ಮಹಾರಾಜನ ಮುಂದೆ ಹೇಳ್ತಾರೆ. ಇವ್ರ ಮಾತನ್ನು ಬಿಜ್ಜಳ ಮಹಾರಾಜ ಕೇಳಿದಾಗ ಬಿಜ್ಜಳ ಮಹಾರಾಜನಿಗೆ ಕೋಪ ಬಂದು ಇನ್ನೂ ನಿಂದನೆ ಮಾಡಬೇಕು ಅನ್ನುವಂಥ ವಿಚಾರ ಬರ್ತೈತಿ. ಬಿಜ್ಜಳ ರಾಜನ ನಾಲಿಗೆ ಕತ್ತರಿಸಿ ಕೆಳಗೆ ಬಿದ್ದು ಬಾಯಿಂದ ಹುಳ ಬರ. ಅವಾಗ ನೋಡ್ರಿ, ಇದು ಎಲ್ಲ ಬಸವಣ್ಣಂದ ಇದು ಕಿತಾಪತಿ, ಇದು ಬಸವಣ್ಣನ ಮಾಡ್ಯಾನ ನಿಮಗೆ ಇದನ್ನು ಅಂಥೇಳಿ ಮತ್ತೆ ಕೊಂಡಿ ಮಂಚನ್ರು ಹೇಳಿದಾಗ, ಹೋಗಿ ಕರ್ಕೊಂಡು ಬಾ ಬಸವಣ್ಣನ. ಓಡಿ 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 ಕೊಂಡಿ ಮಂಚನ್ರು ಬರ್ತಾರೆ. ಇವರೆಲ್ಲ ತ್ರಿಕಾಲ ಜ್ಞಾನಿ ಗುರುತು ಆಗಿರ್ತೈತಿ. ಬಸವಣ್ಣವ್ರು ಬಂದು ಹೇಳ್ತಾರೆ, ಈಗಪ್ಪ ತನ್ನ ರಾಜರೇ ನಂದಲ್ಲ, ನಾನು ನಿಮ್ಮ ಮಂತ್ರಿ, ಇದು ಲೀಲಾಮೂರ್ತಿಯಾಗಿರ್ತಕ್ಕಂಥ ಶಿವಯೋಗಿ ಮುಗ್ಧ ಸಂಗಮನಾಥಂದಿದು, ಅವ್ರಿಗೆ ಕ್ಷಮೆ ಕೇಳ್ರಿ, ನಾನು ಇದಕ್ಕೆ ನಿಮ್ಮ ವಿಮುಕ್ತಿ ಮಾಡ್ಲಕ್ಕೆ ನನ್ನಿಂದ ಆಗಂಗಿಲ್ಲ ಅಂದಾಗ ಬಿಜ್ಜಳ ರಾಜನನ್ನು ತಗೊಂಡು ಸಂಗಮನಾಥರ ಮೆರವಣಿಗೆಯ ಮುಖಾಂತರ ಅನುಭವ ಮಂಟಪಕ್ಕೆ ಹೋಗಿರ್ತಾರೆ. ಬಿಜ್ಜಳ ಮಹಾರಾಜನ ತೊಗೊಂಡು ಬರ್ತಾರೆ, ಸಂಗಮನಾಥರ ಮುಂದೆ ನಿಂದಿರ್ತಾರೆ. ಬಿಜ್ಜಳ ಮಹಾರಾಜ ಸಂಗಮನಾಥರ ಪಾದಕ್ಕೆ ಬಿದ್ದು, ತಪ್ಪಾಯ್ತಪ್ಪ ತಂದೆ, ನನ್ನನ್ನು ಕ್ಷಮಾ ಮಾಡು ಅಂತ ಕೇಳಿದಾಗ ಸಂಗಮನಾಥರ ಜೋಳಿಗೆಲಿರ್ತಕ್ಕಂಥ ಭಸ್ಮವನ್ನು ತಗೊಂಡು ಹಣೆಗೆ ಧರಿಸಿ ಮೈಯೆಲ್ಲ ಸವರಿದಾಗ ಬಿಜ್ಜಳ ಮಹಾರಾಜ ಮೊದಲು ಹೆಂಗಿರ್ತಾನಂಗೆ ಯಥಾ ರೀತಿಯಾಗಿ ಅಗದಿ ಒಂದು ರಾಜನಾಗಿ ಕಂಗೊಳಿಸ್ತಾನೆ. ಶಾಪ ವಿಮುಕ್ತಿ ಆಕತಿ. ಮುಂದೆ ಅವಾಗ ಮತ್ತು ಕಲ್ಯಾಣ ಮಂಟಪದೊಳಗೆ ಪ್ರತಿನಿತ್ಯ ಯಾವ ರೀತಿಯಾಗಿ ಅನುಭವ ಮಂಟಪದಾಗ ನಡೀತಿರ್ತೈತಿ, ಗೋಷ್ಠಿ ನಡೀತಾ ಇರ್ತೈತಿ. ಸಂಗಮನಾಥ ಬಸವಣ್ಣ ಹೇಳ್ತಾರೆ, ನಾನು ಹೋಗ್ಬೇಕಪ್ಪ ಬಸವಣ್ಣ, ಇನ್ನು ನಾನು ಹಂಗೆ ದೇಶ ಸಂಚಾರ ಮಾಡ್ಕೋತ ಇನ್ನೂ ಕೆಲವೊಂದು ಜನರನ್ನು ಉದ್ಧಾರ ಮಾಡಬೇಕು, ಹೋಗ್ಬೇಕು ನಾ ಅಂದಾಗ ಬಸವಣ್ಣನವರು ಪರಿಪರಿಯಾಗಿ ಬೇಡ್ಕೋತಾರೆ, ನೀವು ಇರಿ ಅಂದಾಗ, ಇಲ್ಲ ಬಸವಣ್ಣ, ನನ್ನ ಕೆಲಸಗಳು ಭಾಳ ಅದಾವ, ನಾವು ಹೊರಡ್ತೀನಿ ಅಂದಾಗ, ಆದ್ರೆ ನಿನಗೊಂದು ಮಾತು ಹೇಳ್ತೇನೆ ನಾ ಅಂತೇಳಿ ಒಂದು ಮಾತನ್ನು ಹೇಳ್ತಾರೆ.
ಇಂಥ ದಿವಸ ಮುಂದೊಂದು ದಿವಸ ಕಲ್ಯಾಣ ಕ್ರಾಂತಿ ಆಕತಿ, ಕಲ್ಯಾಣದೊಳಗೆ ಬಿಜ್ಜಳ ಮಹಾರಾಜನ ವಧೆ ಆಕತಿ, ಇಲ್ಲಿ ರಕ್ತದ ಕಾವಲಿಗಳು ಹರಿತಾವ. ಅಷ್ಟರಲ್ಲೇ ನೀವು ಇಲ್ಲಿರ್ತಕ್ಕಂಥ ಎಲ್ಲ ಶರಣರು ನಿಮ್ಮ ನಿಮ್ಮ ಸ್ಥಾನಗಳನ್ನು ಭದ್ರ ಮಾಡ್ಕೊರಿ ಅನ್ನುವಂಥ ಕಲ್ಯಾಣಪುರದೊಳಗೆ ಕಲ್ಯಾಣ ಕ್ರಾಂತಿ ವಿಷಯವನ್ನು ಹೇಳಿ ಸಂಗಮನಾಥರು ಅಲ್ಲಿಂದ ಮುಂದೆ ಪ್ರಯಾಣ ಬೆಳೆಸ್ತಾರೆ. ಮುಂದೆ ಪ್ರಯಾಣ ಬೆಳೆಸಿ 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 ಹಲವಾರು ಊರುಗಳನ್ನು ಹಂಗೆ ಸುತ್ತುತ್ತಾ ಯಾರ್ಯಾರು ಅಲ್ಲಿ ಏನೇನು ಹಲವಾರು ಊರುಗಳೊಳಗೆ ಹಲವಾರು ಪವಾಡಗಳನ್ನು ಮಾಡ್ತಾ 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 ಉಪ್ಪಲ್ದಿನ್ನಿಯನ್ನು ಪ್ರವೇಶ ಮಾಡ್ತಾರೆ. ಅವಾಗ ಉಪ್ಪಲ್ದಿನ್ನಿ, ಉಪ್ಪಲಗಿರಿಯನ್ನು ಪ್ರವೇಶ ಮಾಡಿ ಇಲ್ಲಿ ಸುಮಾರು ದಿವಸ ಒಳಗೆ ಕೃಷ್ಣಾ ನದಿ ದಂಡೆಯಲ್ಲಿ ಸಂಚಾರ ಮಾಡ್ತಾರೆ. ಇಲ್ಲಿ ಎಲ್ಲ ಮತ್ತೆ ಹಲವಾರು ಜನ ಭಕ್ತರು ಬರ್ತಾರೆ, ಸಂಗಮನಾಥರು ಬಂದಾರನ್ನೋ ಸುದ್ದಿ ಕೇಳಿ ಎಲ್ಲ ಪವಾಡಗಳು ನಡೀತಾ ಇರ್ತವೆ. ಆ ಸಮಯದೊಳಗೆ ಸಂಗಮನಾಥರು ಕೂಡ ಇಲ್ಲಿ ಬೇರೆ ಊರಿಂದ ಭಕ್ತರು ಶ್ರೀಶೈಲಕ್ಕೆ ಹೊಂಟಿರ್ತಾರೆ. ಶ್ರೀಶೈಲಕ್ಕೆ ಹೊಂಟ ಸಮಯದೊಳಗೆ ಅವ್ರಿಗೆ ಹೇಳ್ತಾರೆ, ನಾನು ಶ್ರೀಶೈಲಕ್ಕೆ ಬರಬೇಕಪ್ಪ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವರು ಸಂಗಮನಾಥರು ಆಕಳಗಳನ್ನು ಕಾಯುವ ಕೆಲಸ ಮಾಡ್ತಿರ್ತಾರೆ. ಅವಾಗ ಇಷ್ಟು ಸಣ್ಣ ಹುಡುಗದಿಯಪ್ಪ, ನೀ ಏನು ಶ್ರೀಶೈಲಕ್ಕೆ ಬರ್ತಿ, ಅಲ್ಲೆಲ್ಲ ಶ್ರೀಶೈಲಕ್ಕೆ ಹೋಗ್ಬೇಕಾರ ಹಗರೇನು ಒಂದು ತಿಂಗ್ಳುಗಟ್ಟಲೆ ಹೋಗ್ಬೇಕು, ಅರಣ್ಯದೊಳಗೆ ಹೋಗ್ಬೇಕು, ಕ್ರೂರ ಪ್ರಾಣಿಗಳಿರ್ತಾವೆ, ನೀರು ಸಿಗಂಗಿಲ್ಲ, ಊಟ ಸಿಗಂಗಿಲ್ಲ ಅಂದಾಗ, ಏ ಇಲ್ಲ, ನಮ್ಮ ತಾಯಿ ಕಡೆಯಿಂದ ಬುತ್ತಿಯನ್ನು ಕಟ್ಸ್ಕೊಂಡು ಬರ್ತೀನಿ ಅಂತೇಳಿ ಮಲ್ಲಮ್ಮ ತಾಯಿ ಅಂತೇಳಿ ಅವ್ರ ಮನೆಗೆ ಬಂದಿರ್ತಾನೆ. ಮಲ್ಲಮ್ಮ ತಾಯಿಗೆ ಹೋಗಿ ಹೇಳ್ತಾನ, ತಾಯಿ ನಾನು ಶ್ರೀಶೈಲಕ್ಕೆ ಹೋಗ್ಬೇಕು, ನನಗೆ ಬುತ್ತಿ ಕಟ್ಟಿಕೊಡು ಅಂದಾಗ, ಯಾಕೆ ಹುಡುಗ ಹೆಂಗೆ ಮಾಡ್ತಾನ ಅಂಥೇಳಿ ತಾಯಿ ಏನು ಮಾಡ್ತಾಳ, ಅಲ್ಲೇ ಆಜು ಬಾಜು ಎಲ್ಲ ಕುಂತಿರ್ತಾರೆ ಜನ, ಹುಡುಗ ಕೇಳ್ತೈತಿ ಕಟ್ಟಿಕೊಡು ಅಂಥೇಳಿ ಒಂದು 4 ರೊಟ್ಟಿಯನ್ನು ಕಟ್ಟಿ ಕಳಿಸ್ತಾಳೆ. ಸಂಗಮನಾಥ ಬರ್ತಾನೆ, ಇವ್ರಿಗೆ ಕೇಳ್ತಾನ, ಇವರೆಲ್ಲ ಹೇಳ್ತಾರೆ, ಒಂದು ವ್ಯಂಗ್ಯವಾಗಿ ಮಾತಾಡ್ತಾರಪ್ಪ ಅವ್ರು. ಹಾಂ ಆಯ್ತಪ್ಪ, ಶ್ರೀಶೈಲಕ್ಕೆ ಬರ್ತೀಯಾ, ನಡಿ ನೀ ಮುಂದೆ, ನಾವು ಬರ್ತೀವಿ, ಹಿಂದಿಂದ ಬರ್ತೀವಿ ನಾವು ಅಂತೇಳಿ ಅಂದಾಗ ಸಂಗಮನಾಥ ಸ್ವಲ್ಪ 4 ಹೆಜ್ಜೆ ಹೋಗಿ ಆಕಾಶ ಮಾರ್ಗವಾಗಿ ಶ್ರೀಶೈಲ ಮಲ್ಲಿಕಾರ್ಜುನ ಗುಡಿ. ಅವಾಗ ಇಲ್ಲಿ ಏನು ಶ್ರೀಶೈಲ ಕೊಂಟ ಜನ ಎಲ್ಲ ಕಂಬಿ ಜಂಗಮರು ಜಾಂಗುಟಿಯವರು ಉಪ್ಪಲ್ದಿನ್ನಿಯನ್ನು ಸುತ್ತ ಹಾಕ್ತಾ ಇರ್ತಾರೆ. ಸಂಗಮನಾಥ ಶ್ರೀಶೈಲ ಸಂಗಮನಾಥ ಹೋಗಿ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಪಡ್ಕೊಂಡು ಮಲ್ಲಿನಾಥ ತಂದೆ ಮಲ್ಲಿನಾಥ ಅಂತ ಕೂಗಿದಾಗ ಮತ್ತೆ ಮಲ್ಲಿನಾಥ ಲಿಂಗದಿಂದ ಉದ್ಭವವಾಗಿ ಸಂಗಮನಾಥನನ್ನು ಅಪ್ಕೊಂತಾನೆ. ಅವಾಗ ಅಪ್ಕೊಂಡು ಕೇಳ್ತಾನಂತ, ಆತಪ್ಪ ನೀನು ಭೂಲೋಕದಾಗ ಅದಿ, ಅಲ್ಲಿನ ಎಲ್ಲ ಕೆಟ್ಟ ಕರ್ಮಾದಿಗಳನ್ನು ನಾಶ ಮಾಡುವಂಥ ಶಕ್ತಿ ನಿನಗದ, ನನ್ನ ದರ್ಶನ ಆತು, ಮತ್ತೆ ನೀವು ಅಂದಂಗೆ ಇಲ್ಲ ನಾ ಇಲ್ಲೇ ಇರ್ತೀನಿ, ಇಲ್ಲ ನೀನು ಹೋಗ್ಬೇಕಲ್ಲಿ ಇನ್ನೂ ಭೂಲೋಕ ಉದ್ಧಾರಕ್ಕಂತೇಳಿ ಮಲ್ಲಿಕಾರ್ಜುನ ಹೇಳಿದಾಗ ಸಂಗಮನಾಥರ ಗುರುವಿಗೆ ಪ್ರಶ್ನೆಯನ್ನು ಮಾಡ್ತಾರಪ್ಪ. ಅಪ್ಪ ತಂದೆ ನನ್ನ ಗುರು ನೀವು, ನೀವೇ ಇರಲಿಲ್ಲ ಅಂದ್ರೆ ನಂದೇನೈತೆ ಅಲ್ಲಿ, ನೀವು ಅಲ್ಲಿ ಬರ್ತೀನಂದ್ರೆ ನಾ ಅಲ್ಲಿ ಹೋಗ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಇದು ಹೋಗ್ತೈತೇನ್ರಿ ಇದಕ್ಕೆ?